ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು hindu ಪುರಾಣದ ಒಂದು ಅತ್ಯಂತ ರೋಚಕವಾದ ಕಥೆಯೊಳಗೆ ಹೋಗೋಣ. ಇದು ಅಸಾಧ್ಯ ಅಂತ ಅನಿಸೋ ಒಂದು ಸವಾಲನ್ನ ಎದುರಿಸಿ ಶಿವ ತ್ರಿಪುರಾಂತಕನಾದ ಕಥೆ. ಇದು ಕೇವಲ ಒಂದು ಯುದ್ಧದ ಕಥೆ ಅಷ್ಟೇ ಅಲ್ಲ, ಇದರೊಳಗೆ ನಮ್ಮೆಲ್ಲರ ಬದುಕಿಗೆ ಬೇಕಾದ ಒಂದು ದೊಡ್ಡ ಅಂತರಾರ್ಥ ಕೂಡ ಇದೆ. ಈ ಕತೆ ಶುರುವಾಗೋದೇ ಒಂದು ವಿಚಿತ್ರವಾದ, ಅಷ್ಟೇ ಚಾಣಾಕ್ಷತನದಿಂದ ಕೂಡಿದ ವರದಿಂದ. ಅಸುರರು ಕೇಳಿದ ಈ ವರ ಎಂಥದ್ದು ಅಂದ್ರೆ, ಇದನ್ನ ಪೂರೈಸೋದು ಬಹುಶಃ ಅಸಾಧ್ಯವೇನೋ ಅಂತ ಅನ್ಸ್ಬಿಡುತ್ತೆ. ಅದೇನೋ ಆ ವರ, ಬನ್ನಿ ನೋಡೋಣ. ಹಾಗಾದ್ರೆ ಮೊದಲು ಈ ಅಸಾಮಾನ್ಯ ವರದಿಯ ಹಿನ್ನೆಲೆ ಏನು ಅಂತ ನೋಡೋಣ.
ಕಥೆ ಶುರುವಾಗೋದು ತಾರಕಾಸುರನ ಮೂರ್ ಮಕ್ಕಳಿಂದ, tarakaksh, kamalaksh ಮತ್ತು vidyunmali. ಇವರು ಸೃಷ್ಟಿಕರ್ತನಾದ ಬ್ರಹ್ಮನನ್ನ ಮೆಚ್ಚೋಕೆ ಅಂತ ಏನ್ ಮಾಡಿದ್ರು ಗೊತ್ತಾ? ಕಠೋರವಾದ ತಪಸ್ಸನ್ನೇ ಮಾಡಿದ್ರು.
ಈ ಪುರಾಣಗಳಲ್ಲಿ ವರ ಅನ್ನೋದು ಒಂದ್ ರೀತಿ ಸೂಪರ್ ಪವರ್ ಇದ್ದಾಗೆ, ದೇವರಿಂದ ಪಡೆಯುವ ಒಂದು ಮಹಾಶಕ್ತಿ. ನೋಡಿ, ಬ್ರಹ್ಮದೇವರು ಅವರಿಗೆ ಅಮರತ್ವ ಕೊಡಕ್ಕಾಗಲ್ಲ ಅಂದಾಗ ಈ ಅಸುರರು ಎಷ್ಟು ಚಾಣಾಕ್ಷತನದಿಂದ ವರ ಕೇಳ್ತಾರೆ ಅಂದ್ರೆ, ಬ್ರಹ್ಮದೇವರಿಗೂ ಒಪ್ಪಿಕೊಡದೆ ಬೇರೆ ದಾರಿನೇ ಇರಲಿಲ್ಲ.
ಸರಿ, ಆ ವರ ಸಿಕ್ತು. ಅದರ ಪರಿಣಾಮವಾಗಿ ಹುಟ್ಕೊಂಡಿದ್ದೇ ಮೂರು ಅಜೇಯ ನಗರಗಳು, ಅದೇ ತ್ರಿಪುರಗಳು.
ಈ ನಗರಗಳನ್ನ ಕಟ್ಟಿದ್ಯಾರು ಗೊತ್ತಾ? ಅಸುರರ ಗ್ರೇಟ್ ಆರ್ಕಿಟೆಕ್ಟ್ ಮಯಾಸುರ. ಇವು ಸುಮ್ನೆ ಕೋಟೆಗಳಾಗಿರ್ಲಿಲ್ಲ, ಅಕ್ಷರಶಃ ಹಾರುವ ಕೋಟೆಗಳು. ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲೆಂದರಲ್ಲಿ ಓಡಾಡಿಕೊಂಡು ದೇವತೆಗಳಿಗೆ, ಋಷಿಗಳಿಗೆ ಎಲ್ಲರಿಗೂ ಉಪಟಳ ಕೊಡಕ್ ಶುರು ಮಾಡಿದ್ವು.
ಈ ನಗರಗಳ ಸ್ಪೆಷಾಲಿಟಿ ಏನು ನೋಡಿ. ಮೊದಲನೇ ನಗರ ಚಿನ್ನದ್ದು, ಅದು ಸ್ವರ್ಗದಲ್ಲಿತ್ತು, ಅದರ ಅಧಿಪತಿ tarakaksh. ಎರಡನೆಯದ್ದು ಬೆಳ್ಳಿಯ ನಗರ, ಅದು ಅಂತರಿಕ್ಷದಲ್ಲಿತ್ತು, ಅದಕ್ಕೆ kamalaksh ಅಧಿಪತಿ. ಇನ್ನು ಮೂರನೆಯದ್ದು ಕಬ್ಬಿಣದಂಡ ಮಾಡಿದ್ದು, ಅದು ಭೂಮಿ ಮೇಲೆ ಇತ್ತು, ಅದರ ರಾಜ vidyunmali.
ಈ ಅಸುರರ ಕಾಟ ತಡೆಯೋಕೆ ಆಗದೆ ದೇವತೆಗಳು, ಋಷಿಗಳೆಲ್ಲ ಹೋಗಿ ಶಿವನ ಮೊರೆ ಹೋಗ್ತಾರೆ. ಆಗ ಇಡೀ ಬ್ರಹ್ಮಾಂಡವೇ ಒಂದು ಮಹಾಯುದ್ಧಕ್ಕೆ ಸಿದ್ಧವಾಗುತ್ತೆ. ಈ ಯುದ್ಧದ ತಯಾರಿ ಇದೆಯಲ್ಲ, ಅದು ಸಾಮಾನ್ಯವಾದದ್ದಲ್ಲ. ಅಬ್ಬಾ, ಸ್ವತಃ ಭೂಮಿಯೇ ಶಿವನ ರಥವಾಗಿ ಬದಲಾಗುತ್ತೆ. ಸೂರ್ಯ ಚಂದ್ರರೇ ಅದರ ಚಕ್ರಗಳು. ಇನ್ನು ಸಾರಥಿ ಯಾರು ಗೊತ್ತಾ? ಸ್ವತಃ ಸೃಷ್ಟಿಕರ್ತ ಬ್ರಹ್ಮದೇವನೇ ಸಾರಥಿಯಾಗಿ ಕೂರ್ತಾನೆ. ಅಂದ್ರೆ ಯೋಚನೆ ಮಾಡಿ, ಇದು ಎಂಥ ಮಹಾಯುದ್ಧಕ್ಕೆ ಸಿದ್ಧತೆ ಅಂತ.
ಬರೀ ರಥ ಅಷ್ಟೇ ಅಲ್ಲ, ಆಯುಧ ಕೂಡ ಅಷ್ಟೇ ಅದ್ಭುತ. ಬಿಲ್ಲು ಯಾವುದು ಗೊತ್ತಾ? ಸಾಕ್ಷಾತ್ ಮೇರು ಪರ್ವತವೇ ಬಿಲ್ಲು. ಅದರ ಹಗ್ಗ ನಾಗರಾಜ ವಾಸುಕಿ. ಎಲ್ಲಕ್ಕಿಂತ ಆಶ್ಚರ್ಯ ಅಂದ್ರೆ ಬಾಣ. ಬಾಣ ಯಾರಾದ್ರೂ ಗೊತ್ತಾ? ಸ್ವತಃ ಮಹಾವಿಷ್ಣುವೇ ಬಾಣವಾಗಿ ನಿಂತ. ಅದರ ತುದಿಯಲ್ಲಿ ಅಗ್ನಿದೇವ. ಅಂದ್ರೆ ಇಡೀ ದೈವೀ ಶಕ್ತಿಯೇ ಒಂದೇ ಒಂದು ಆಯುಧವಾಗಿ ಮಾರ್ಪಟ್ಟಿತ್ತು.
ಹೀಗೆ ದೇವತೆಗಳೆಲ್ಲ ಸೇರಿ ಮಾಡಿದ ಈ ದೈವಿಕ ಸಿದ್ಧತೆಯೊಂದಿಗೆ ಸಾವಿರಾರು ವರ್ಷಗಳ ಕಾಯುವಿಕೆಗೆ ಕೊನೆಗೂ ಅಂತ್ಯ ಹಾಡು ಸಮಯ ಬಂದೇ ಬಿಡ್ತು. ನೋಡಿ, ಇಲ್ಲಿ ಬರೀ ಶಕ್ತಿ ಮುಖ್ಯ ಅಲ್ಲ, ಸಮಯಾನೂ ಅಷ್ಟೇ ಮುಖ್ಯ. ಆ ಮೂರು ನಗರಗಳು ಒಂದೇ ರೇಖೆಯಲ್ಲಿ ಬರೋ ಆ ಒಂದು ಕ್ಷಣಕ್ಕಾಗಿ ಶಿವ ಸಾವಿರಾರು ವರ್ಷಗಳ ಕಾಲ ಯುದ್ಧಭೂಮಿಯಲ್ಲಿ ಧ್ಯಾನಸ್ಥನಾಗಿ ಕಾಯ್ತಾ ನಿಂತಿದ್ದ.
ಸಾವಿರಾರು ವರ್ಷಗಳ ಕಾಯುವಿಕೆ, ಅಷ್ಟೆಲ್ಲ ಸಿದ್ಧತೆ, ಕೊನೆಗೂ ಆ ಒಂದು ಕ್ಷಣ ಬಂದಾಗ ಏನಾಗಿರ್ಬೋದು?
ಆ ಕ್ಷಣ ಬಂದೇ ಬಿಡ್ತು. ಚಿನ್ನ, ಬೆಳ್ಳಿ, ಕಬ್ಬಿಣದ ನಗರಗಳು ಒಂದೇ ರೇಖೆಯಲ್ಲಿ ಬರ್ತಿದ್ದ ಹಾಗೆ ಶಿವ ತನ್ನ ಪಾಶುಪತಾಸ್ತ್ರವನ್ನ, ಅಂದ್ರೆ ಆ ವಿಷ್ಣುರೂಪಿ ಬಾಣವನ್ನ ಹೂಡ್ದ. ಒಂದೇ ಒಂದು ಹೊಡೆತ ಅಷ್ಟೇ, ಮೂರು ನಗರಗಳು ಒಂದೇ ಕ್ಷಣದಲ್ಲಿ ಸುಟ್ಟು ಭಸ್ಮವಾಗಿ ಹೋದ್ರು. ತ್ರಿಪುರಾಸುರರ ಕಥೆ ಮುಗೀತು.
ಆದ್ರೆ ಇಲ್ಲೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಇನ್ನೊಂದು ವರ್ಷನ್ ಇದೆ. ಅದರ ಪ್ರಕಾರ ಶಿವನಿಗೆ ಈ ಬಾಣ, ಬಿಲ್ಲು ಯಾವುದ್ರ ಅವಶ್ಯಕತೆನೇ ಇರ್ಲಿಲ್ವಂತೆ. ಆ ಮೂರು ನಗರಗಳು ಒಂದೇ ರೇಖೆಯಲ್ಲಿ ಬಂದಾಗ ಶಿವ ಸುಮ್ನೆ ಒಂದು ಮುಗುಳ್ನಕ್ಕನಂತೆ. ಆ ನಗುವಿನ ದೈವಿಕ ಶಕ್ತಿಯೇ ಆ ಮೂರು ನಗರಗಳನ್ನ ಸುಟ್ಟು ಬೂದಿ ಮಾಡಿಬಿಡ್ತು. ಇದು ಶಿವನ ಅಪಾರ ಶಕ್ತಿಯನ್ನ ತೋರಿಸುತ್ತೆ ಅಲ್ವಾ?
ಈ ಕಥೆ ಕೇವಲ ಒಂದು ಯುದ್ಧದ ಬಗ್ಗೆ ಮಾತ್ರ ಅಲ್ಲ. ಈ ಇಡೀ ಬ್ರಹ್ಮಾಂಡದ ಯುದ್ಧ ಇದೆಯಲ್ಲ, ಇದು ನಮ್ಮೊಳಗಿನ ಒಂದು ಹೋರಾಟದ ರೂಪಕ ಕೂಡ ಹೌದು. ಹೇಗೆ ಅಂತ ನೋಡಿ. ಹೊರಗಡೆ ನಾವು ನೋಡಿದ ಚಿನ್ನ, ಬೆಳ್ಳಿ, ಕಬ್ಬಿಣದ ನಗರಗಳು ಅಂದ್ರೆ ತ್ರಿಪುರ ನಮ್ಮೊಳಗಿರೋ ಮೂರು ಅಶುದ್ಧತೆಗಳನ್ನ ಪ್ರತಿನಿಧಿಸುತ್ತವೆ. ಅವು ಯಾವ್ಯಾವೆಂದರೆ ಅಹಂಕಾರ ಅಂದ್ರೆ ನಾನು ಅನ್ನೋ ಭಾವ, ನಮ್ಮ ಕರ್ಮಗಳು ಮತ್ತು ಮಾಯೆ ಅಂದ್ರೆ ಭ್ರಮೆ. ಇವು ನಮ್ಮ ಆತ್ಮವನ್ನು ಬಂಧಿಸಿರುತ್ತವೆ.
ಅಂದ್ರೆ ಈ ಕಥೆಯ ತಾತ್ವಿಕ ಅರ್ಥ ಏನು ಅಂದ್ರೆ, ಆ ಮೂರು ನಗರಗಳು ನಮ್ಮೊಳಗಿನ ಸತ್ವ, ರಜಸ್, ತಮಸ್ ಅನ್ನೋ ಗುಣಗಳನ್ನ ಅಥವಾ ನಮ್ಮ ದೋಷಗಳನ್ನ ಪ್ರತಿನಿಧಿಸುತ್ತೆ. ಆ ಮೂರು ನಗರಗಳು ಒಂದೇ ರೇಖೆಲ್ ಬರೋದು ಅಂದ್ರೆ ನಮ್ಮ ಮನಸ್ಸು ಪರಿಪೂರ್ಣವಾಗಿ ಏಕಾಗ್ರವಾದ ಕ್ಷಣ. ಆಗ ಶುದ್ಧ ಜ್ಞಾನದ ಸಂಕೇತವಾದ ಶಿವ ನಮ್ಮೊಳಗಿನ ಅಹಂಕಾರ, ಭ್ರಮೆಯನ್ನ ನಾಶಪಡಿಸ್ತಾನೆ.
ಈ ಮಹಾವಿಜಯದ ನಂತರವೇ ಶಿವನಿಗೆ ತ್ರಿಪುರಾಂತಕ ಅನ್ನೋ ಹೆಸರು ಬಂದಿದ್ದು, ಅಂದ್ರೆ ಮೂರು ಪುರಗಳನ್ನ ಅಂತ್ಯಗೊಳಿಸಿದವನು ಅಂತ. ಇವತ್ತಿಗೂ ಶಿವನ ಈ ತ್ರಿಪುರಾಂತಕೇಶ್ವರ ರೂಪವನ್ನ ದೇಶದಾದ್ಯಂತ ಹಲವು ದೇವಾಲಯಗಳಲ್ಲಿ ಪೂಜಿಸಲಾಗುತ್ತೆ. ಹಾಗಾದ್ರೆ ಈ ಕಥೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನು ಇಡುತ್ತೆ. ನಮ್ಮೊಳಗಿನ ಅಹಂಕಾರ, ಕರ್ಮ, ಮಾಯೆ ಅನ್ನೋ ಈ ಮೂರು ನಗರಗಳನ್ನ ಗೆಲ್ಲೋಕೆ ನಮ್ಮಲ್ಲಿರೋ ಒಂದೇ ಬಾಣ ಯಾವುದು? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಕಥನವನ್ನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.